4 ಕೋಟಿ 29 ಲಕ್ಷ ರು ಬಡ್ಡಿ ನೀಡಬೇಕಾಗಿರುತ್ತದೆ. ರೈತರಿಂದ 10 ಕೋಟಿ 93 ಲಕ್ಷ ರು ಅಸಲು ಬರಬೇಕಾಗಿರುತ್ತದೆ. ಬ್ಯಾಂಕಿನ ಸುಸ್ತಿ ಅಸಲು ಹೆಚ್ಚಾಗಿದ್ದು, ಸಾಲ ವಸೂಲಾತಿಗೆ ತೀವ್ರ ಗಮನ ನೀಡಲು ರಾಜ್ಯ ಬ್ಯಾಂಕಿನವರು ತಿಳುವಳಿಕೆ ನೀಡಿರುತ್ತಾರೆ. ಸಾಲ ವಸೂಲಾತಿ ಮಾಡದಿದ್ದಲ್ಲಿ ಮುಂದಿನ ವರ್ಷದಲ್ಲಿ ಬ್ಯಾಂಕಿನಿಂದ ಬ್ಯಾಂಕಿನ ಸದಸ್ಯರಿಗೆ ಸಾಲ ನೀಡಲು ಸಾಧ್ಯವಿಲ್ಲವೆಂದು ರಾಜ್ಯ ಬ್ಯಾಂಕು ಹಾಗೂ ನಬಾರ್ಡ್ ಸಂಸ್ಥೆ ತಿಳಿಸಿರುತ್ತಾರೆ.
ಅಣ್ಣ, ನಮಸ್ತೆ ಅಣ್ಣ.
ಈ ದಿನ ಬಂಗಾರಪೇಟೆ ಕೆಜಿಎಫ್ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ವಾರ್ಷಿಕೋತ್ಸವ ಒಂದು ಸಮಾರಂಭದಲ್ಲಿ ಆಸೀನರಾಗಿ ಒಂದು PLD bank ಇತಿಹಾಸ ನೋಡಿದಾಗ, ಸುಮಾರು 80 ವರ್ಷಗಳ ಹಿಂದೆ ಈ ಬ್ಯಾಂಕ್ ಪ್ರಾರಂಭ ಆಯಿತು. ಅಂದಿನ ಕಾಲಮಾನದಲ್ಲಿ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ರೈತರಿಗೆ ಸಾಲ ಕೊಡ್ತಾ ಇರಲಿಲ್ಲ. ರೈತರಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ಅಂದಿನ ಸರ್ಕಾರಗಳು ಈ ಒಂದು PLD bank ಅನ್ನು ಮೊದಲು ಪ್ರಾಥಮಿಕ ಗ್ರಾಮೀಣ ಭೂ ಅಭಿವೃದ್ಧಿ ಬ್ಯಾಂಕ್ ಅಂತ ಪ್ರಾರಂಭ ಆಗಿದೆ. ಜಮೀನು ಅಡಮಾನ ಹಾಕೊಂಡು ಕೊಡೋ ಬ್ಯಾಂಕ್ ಅಂತ. ಅಂತ ಬ್ಯಾಂಕ್ ಇವತ್ತು ಅನೇಕ ವರ್ಷಗಳ ಕಾಲ ರೈತರಿಗೆ ಜೀವನಾಡಿಯಾಗಿ ನಡೆದು ಕ್ರಮೇಣವಾಗಿ ಯಾಕೋ ಗೊತ್ತಿಲ್ಲ, ಇಂದ ಬ್ಯಾಂಕ್ ಅನ್ನು ಕಟ್ಟಬೇಕಾದ್ರೆ ಚಿಕ್ಕವೆಂಕಟಪ್ಪನವರು ಎಲ್ಲ ಕೂಡ ಆ ಸಣ್ಣ ಸಂತೆಗಳ ಮಾಡಬೇಕಾದಾಗ ಬಹಳಷ್ಟು ಪ್ರಯತ್ನ ಪಟ್ಟು ಚಿಕ್ಕವೆಂಕಟಪ್ಪ, ನರಸಿಂಹಣ್ಣ, ನಮ್ಮ ಕಾರಮಂಗಲ ಚಿಕ್ಕಮುನಿಸ್ವಾಮಣ್ಣ ಇವರೆಲ್ಲ ಕೂಡ ಬಹಳಷ್ಟು ಪ್ರಯತ್ನ ಪಟ್ಟು ಆ ಬ್ಯಾಂಕನ್ನು ಕಟ್ಟಿದ್ರು. ಸುಮಾರು ವರ್ಷಗಳ ನಂತರ ಆ ಬ್ಯಾಂಕಿನಲ್ಲಿ ಇವತ್ತು ಕ್ರಮೇಣವಾಗಿ ಆ ಬ್ಯಾಂಕ್ ಲಾಸ್ ಆಗೋ ಮಟ್ಟಕ್ಕೆ ಬಂದು ಬಹಳಷ್ಟು ವರ್ಷಗಳ ಕಾಲ ಬ್ಯಾಂಕ್ ಸಾಲ ಕೊಡಕ್ಕೆ ಆಗಿಲ್ಲ. ಇನ್ನೇನು PLD bank ಮುಗಿದೋಗಿತ್ತು ಅಂತೇಳಿ ಸೂಪರ್ ಸೀಡ್ ಕೂಡ ಆಗೋಯ್ತು ಬ್ಯಾಂಕ್.
ಆ ಸಂದರ್ಭದಲ್ಲಿ ನಮ್ಮ ಎಚ್ ಕೆ ನಾರಾಯಣ ಸ್ವಾಮಿ ಅವರನ್ನು ನಾವು ಅಧ್ಯಕ್ಷರಾಗಿ ಮಾಡಿದ್ವಿ. ಆಯಪ್ಪ ಅಂತ, ನಾವು ಏನು ಕಡೋ ಬ್ಯಾಂಕಲ್ಲಿ ಏನಿಲ್ಲ ನಾನು ಮಾಡ್ತಾ ಇದ್ದೀನಿ ನೀನು ಅಂತ. ನಮ್ಮ ಸ್ನೇಹಿತರು ತಮಾಷೆ ಮಾಡ್ತಾ ಇದ್ರು. ಕೊಟ್ಟ ಕುದುರೆಯನ್ನ ಓಡಿಸಿದವನು ಏನ್ ಮಾಡಿದ? ಕೊಟ್ಟ ಕುದುರೆಯನ್ನ ಓಡಿಸಿದವನು ಶೂರನೂ ಅಲ್ಲ, ವೀರನೂ ಅಲ್ಲ ಅಂತ. ಅದಕ್ಕೆ ಆಯ್ತಪ್ಪ, ನಿನಗೆ ಕುಂಟು ಕುದುರೆ ಕೊಡ್ತಾ ಇದ್ದೀವಿ, ಓಡಿಸೋದು ಬಿಟ್ವಿ, ನನಗೆ ಇಲ್ಲ ನಾನು ಸಪೋರ್ಟ್ ಮಾಡಬೇಕು ಅಂದ್ರು. ಆಯ್ತಪ್ಪ, ನಿನ್ನೊಟ್ಟಿಗೆ ಇರ್ತೇನೆ ಅನ್ನೋ ಮಾತನ್ನು ಹೇಳಿ ನಾನು ಅವರೊಟ್ಟಿಗೆ ಇದ್ದೆ. ಈ ಬ್ಯಾಂಕಲ್ಲಿ ಅದೇ ಕಾಲಕ್ಕೆ ಮಹಾನುಭಾವ ಸಿದ್ದರಾಮಣ್ಣ ಏನು ರೈತರು ಸಾಲ ತಗೊಂಡಿದ್ರು ಅದರ ಬಡ್ಡಿಯನ್ನು ಮನ್ನಾ ಮಾಡ್ತೀನಿ ಅಂತ ಹೇಳಿ 8,000 ಕೋಟಿ ರೂಪಾಯಿನ ಈ ರಾಜ್ಯದಲ್ಲಿ ಮಂಜೂರು ಮಾಡಿದ್ರು. ಆ ಸಮಯದಲ್ಲಿ ನಮ್ಮಲ್ಲಿ ಬಹಳ ಜನ ಸುಸ್ತಿ ಆಗ್ಬಿಟ್ಟಿದ್ರು. ಆ ಸುಸ್ತಿ ಆದವರ ಬಡ್ಡಿ ಮನ್ನಾ ಮಾಡೋದ್ರಿಂದ ಎಲ್ಲ ಚಾಲ್ತಿ ಬಂದ್ಬಿಟ್ರು, ಬ್ಯಾಂಕ್ಗೆ ಜೀವ ಬಂತು. ಆ ಸಮಯದಲ್ಲಿ ಸರ್ಕಾರದಿಂದ ಕೂಡ ನಾವು ಸಾಲವನ್ನು ತಗೊಬಂದು ಮತ್ತೆ ರೈತರಿಗೆ ಸಾಲ ಕೊಡೋಕೆ ಪ್ರಾರಂಭ ಆಯಿತು. ರೈತರಿಗೆ ಒಳ್ಳೆ ಸಾಲ ಸಿಕ್ತು, ಅನೇಕ ಟ್ರ್ಯಾಕ್ಟರ್ ತಗೊಂಡ್ರು, ಹಾಗೇನೆ ಬೆಳೆ ಸಾಲ ತಗೊಂಡ್ರು. ಕೇವಲ ಎಷ್ಟು ಬಡ್ಡಿ? 3% ಬಡ್ಡಿ. ಅಂದರೆ 25 ರೂಪಾಯಿಗೆ 30 ಪೈಸೆ ಬಿಡ್ಬೋದು. ಮೂರನೇ ಬಾರಿ ಹ್ಯಾಟ್ರಿಕ್ ಅಧ್ಯಕ್ಷ ಆಗ್ತಾ ಇದ್ರು, ಅವ್ರಿಗೂ ಆಸೆ ಇತ್ತು. ಆದ್ರೆ ಒಳ್ಳೆ ಕೆಲಸ ಮಾಡಿದ್ರು, ಬ್ಯಾಂಕ್ ಅಭಿವೃದ್ಧಿ ಮಾಡಿದ್ರು. ಮೂರನೇ ಬಾರಿ ಆಗೋದಕ್ಕೆ ಎಲ್ಲ ಅರ್ಹತೆ ಹೊಂದಿದ್ರು. ಆದರೆ ರಾಜಕಾರಣದಲ್ಲಿ ಕೋಆಪರೇಟಿವ್ ಅಲ್ಲಿ ಎಲ್ಲ ಪವರ್ಶಿಪ್ ಬೇಕು ಅಂತ ಹೇಳಿ ನಾವೇ ಮನವಿಯನ್ನು ಮಾಡಿ, ನೀನು ಕೂಡ ಮುಂದಿನ ಅವಕಾಶ ಇದೆ ನಿನಗೆ, ಜಿಲ್ಲಾ ಮಟ್ಟಕ್ಕೆ ರಾಜ್ಯ ಮಟ್ಟಕ್ಕೆ ಹೋಗತಕ್ಕಂಥ ಅವಕಾಶ ಇದೆ ಅಂತ ಹೇಳಿ ಈ ಬಾರಿ ನಮ್ಮ ರಗಣ್ಣನ್ನ, ಎಸ್ ಎನ್ ರಂಗನಾಥ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಬಹುಶಃ ಈ ಒಂದು ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು ಕೂಡ ಪಕ್ಷಾತೀತವಾಗಿ ಒಳ್ಳೆ ಕೆಲಸವನ್ನು ಮಾಡ್ತಾ ಹೊರಟಿದ್ದಾರೆ. ಇವತ್ತು ಎಚ್ ಕೆ ನಾರಾಯಣ ಆಗಿದಂತ ಹಾದಿ ಬಿಗ್ ಬಿಗ್ ಕಂಡಕ್ಟ್ ಬರ್ತಕ್ಕಂಥದ್ದು ಅಂದ್ರೆ ಬಜಾರಲ್ಲಿ ಹೂ ವ್ಯಾಪಾರ ಮಾಡ್ತಕ್ಕಂಥವರು, ತರಕಾರಿ ವ್ಯಾಪಾರ ಮಾಡ್ತಕ್ಕಂಥವರು, ಚಿಕ್ಕ ಚಿಕ್ಕ ವ್ಯಾಪಾರಸ್ಥರಿಗೆ ಸಾಲ ಕೊಡೋದು, ಹೋಗಿ ಸಾಯಂಕಾಲ ವಸೂಲಿ ಮಾಡೋದು. ಒಂದು ಕಡೆ ಬಡವರಿಗೆ ಸಹಾಯ ಮಾಡ್ದಂಗೂ ಆಗ್ತದೆ.
ಇನ್ನೊಂದು ಕಡೆ ನಮ್ಮ ಬ್ಯಾಂಕಿಗೆ ಲಾಭ ಬಂದಂಗೂ ಆಗ್ತದೆ. ಈ ನಿಟ್ಟಿನಲ್ಲಿ ಇವತ್ತು PLD bank ಇದಾದ್ಮೇಲೆ ಒಂದು ಒಳ್ಳೆ ಬಿಲ್ಡಿಂಗ್ ಕಟ್ಟಿ ಇವತ್ತೇನು ಬ್ಯಾಂಕ್ ಲಾಸಲ್ಲಿತ್ತು ಆ ಬ್ಯಾಂಕನ್ನು ಲಾಭದಾಯಕ ಮಾಡಲಿಕ್ಕೆ ಹಿಂದಿನ ಆಡಳಿತ ಮಂಡಳಿ, ಈ ಆಡಳಿತ ಮಂಡಳಿ ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟಿದ್ದಾರೆ. ಅವರಿಗೆ ನಾನು ತಾಲೂಕಿನ ಪರವಾಗಿ ಅಭಿನಂದನೆಗಳನ್ನು ಹೇಳ್ತೇನೆ. ಒಂದು ಸಂಸ್ಥೆಯನ್ನ ಕಟ್ಟಿ ಬೆಳೆಸತಕ್ಕಂಥದ್ದು ಅಷ್ಟು ಸಣ್ಣ ವಿಚಾರ ಅಲ್ಲ. ಇದನ್ನು ನಾವು ಹೋಲಿಕೆ ಮಾಡಬೇಕಾದಾಗ ಇವತ್ತು ಕೋಲಾರ ಜಿಲ್ಲಾ DCC bank, DCC bank ಕೂಡ 15 ವರ್ಷಗಳ ಹಿಂದೆ ಅಲ್ಲಿ ಯಾರು ಡಿಪಾಸಿಟ್ ಇಡ್ತಾ ಇರಲಿಲ್ಲ, 1 ರೂಪಾಯಿ ಇರಲಿಲ್ಲ. ಆ DCC bank ಅನ್ನ ಸನ್ಮಾನ್ಯ ಗೋವಿಂದ ಗೌಡರು ಅಧ್ಯಕ್ಷರಾದ ಮೇಲೆ ಅವರಿಗೆ ಎಸ್ ಕೆ ನಾರಾಯಣ ರೀತಿಯಲ್ಲಿ ಒಂದು ಛಲ ತಗೊಂಡು, ಹಠ ತಗೊಂಡು ಸುಮಾರು ಆ ಬ್ಯಾಂಕನ್ನ 10 ವರ್ಷಗಳಲ್ಲಿ ಸುಮಾರು 12,200 ಕೋಟಿ ರೂಪಾಯಿನ ಸಾಲ ಕೊಡಲಿಕ್ಕೆ ಶಕ್ತಿಯುತ ಬ್ಯಾಂಕನ್ನು ಮಾಡಿದ್ದು ಸನ್ಮಾನ್ಯ ಬ್ಯಾಲಳ್ಳಿ ಗೋವಿಂದ. ಮಾಡಬಾರ್ದು. ಎಲ್ಲರೂ ಕೂಡ ಯಾರಾದರೂ ಆ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ್ರೆ ಪ್ರೋತ್ಸಾಹ ಕೊಡಬೇಕು. ಇವತ್ತು ರಂಗಣ್ಣವರು ಹೇಳಿದ್ದಾರೆ ನಿಜ. ಇವತ್ತು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶಾಸಕರಾಗಿರ್ತಕ್ಕಂಥ ತಿಪಟೂರು ಷಡಾಕ್ಷರಿಯವರು ಈ PLD.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.